ಯಾವುದು ಬಿ ಜೆ ಪಿಗೆ ಸಂಬಂಧ ಅಲ್ಲ, ಯಾವುದು ಕಾಂಗ್ರೆಸ್ಗೆ ಸಂಬಂಧ ಅಲ್ಲ. ಅರ್ಥ ಆಯ್ತು? ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗೆ ಯಾವುದೇ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗೆ ಯಾರಿಗನ್ನ ಪ್ರಶ್ನೆ ಕೇಳ್ತಕ್ಕಂಥ ಅವಕಾಶ ಇದೆ. ಆ ಅವಕಾಶನ ನಾವು ಚಲಾಯಿಸ್ತಿದ್ದೀವಿ. ಅದನ್ನು ಕೇಳಿದ ತಕ್ಷಣ ಮುಗಿಯ ಬಿದ್ದು ಬಿಡೋದು, ಸಂತೋಷ್ ಲಾಡ್ ಸುಮ್ ಸುಮ್ಮನೆ ಹೇರಾಬೇರಿ ಮಾತನಾಡ್ತಾನಂತಕ್ಕಂಥದ್ದು. ನಾನು ಕೇಳ್ತಕ್ಕಂಥ ಪ್ರಶ್ನೆಯಲ್ಲಿ ತಪ್ಪಿದ್ರೆ ನೀವು ಅವ್ರಿಗೆ ಹೇಳಿ, ನನಗೆ ಹೇಳಿ. If there is any wrong in if I am telling any making statement, ಅಥವಾ ನಾನು ಹೇಳಿರ್ತಕ್ಕಂಥ ವಿಚಾರದಲ್ಲಿ ರಾಂಗ್ ಇದ್ದರೆ ನಾನು ತಿದ್ಕೊಳಕ್ಕೆ ರೆಡಿ ಇದ್ದೀನಿ. ನೀವೇ ನನಗೆ ಹೇಳಿ ನೋಡಿ ಬೇಕಿದ್ರೆ.
ಸರ್, ಈಗ ಕಾಂಗ್ರೆಸ್
ಸರ್, ಈಗ ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ಸರ್ ರಾಜ್ಯ ಸರ್ಕಾರದಲ್ಲಿ ದೊಂಬರಾಟ ನಡೀತಾ ಇದೆ. ಸಿಎಂ ಕುರ್ಚಿಗಾಗಿ ದೊಂಬರಾಟ ಮಾಡ್ತಾ ಇದ್ದಾರೆ.
ಯಾ ಅಲ್ರಿ, ಅವ್ರು ಆಯ್ತು ಬಿಡ್ರಿ.
ಆಪರೇಷನ್ ಅವರವರೇ ಮಾಡ್ಕೊಳ್ತಾ ಇದಾರೆ.
ನಾವು ಉಲ್ಟಾ ನಾವು ನಾವೇನಾರು ಮಾಡ್ಕಂತ ಇವ್ರಿಗೇನು ಸಂಬಂಧ ಆಗ್ಲಲ್ಲ ಅಗಲಲ್ಲ ಬರೋದು ಇದ್ನ ಹೇಳದ ಇವ್ರದ್ದೇನು ಮಾಡ್ತಾ ಇದಾರಂತೆ? ನಮ್ಮ ದೊಂಬರಾಟ ಆದ್ರೆ ಶಶಿ ತರೂರಿಗೆ ಎದಕ್ಕೆ ಕಳ್ಸ್ಯಾರಂತೆ? ಆಯ್ತು, ನಮ್ಮ ದೊಂಬರಾಟ ಇಟ್ಕೊಂಬಿಡೋಣ ಬಿಡ್ರಿ. ಶಶಿ ತರೂರಿಗೆ ಎದಕ್ಕೆ ಕಳ್ಸಿ ಇದೇನು ಆಟ ಅಂತೆ? ಶಶಿ ತರೂರ್ ಕಳ್ಸಿದ್ರಲ್ಲ, ಇದೇ ಆಟ ಅಂತೆ. ಮತ್ತೆ ಒಂದು ಸಪ್ರೇಟ್ ಕಮಿಟಿ ಹೋಯ್ತಲ್ಲ ನೋಡ್ರಿ. ನೀವು ಭಾಳ ಹತ್ರದಿಂದ ಗಮನಿಸ್ರಿ. ಪ್ರಧಾನಮಂತ್ರಿಯವರು ತೊಂಬತ್ತು ದೇಶಕ್ಕೆ ಹೋದಾಗ ಯಾವುದು ಚೀಫ್ ಸೆಕ್ರೆಟರಿ ಹೋಗಲ್ಲ, ಯಾವುದು ಫಾರಿನ್ ಮಿನಿಸ್ಟರ್ ಅವ್ರ ಜೊತೆ ಹೋಗೋದೇ ಇಲ್ಲ, ಕನ್ಸರ್ನ್ ಮಿನಿಸ್ಟರ್ ಹೋಗೋದಿಲ್ಲ. ಯಾವುದೇ ಘೋಷಣೆಗಳು ಮಾಡಿದ್ರೆ ಕನ್ಸರ್ನ್ ಮಿನಿಸ್ಟರ್ ಇರಂಗಿಲ್ಲ, ಯಾವುದು ಕ್ಯಾಬಿನೆಟ್ ಡಿಸಿಷನ್ಗಳು ಇರಂಗಿಲ್ಲ, ಮೀಡಿಯಾದಲ್ಲಿ ಬರೋದು ಹೇಳೋದು, ಇದೇ ವ್ಯವಸ್ಥೆ ಇರುತ್ತಾನೆ ಕಳೆದ ಹನ್ನೊಂದು ವರ್ಷದಿಂದ. ಸುಮ್ಮನೆ ನಮ್ಮ ಹತ್ರ ಬರೋದು ದೊಂಬರಾಟ ದೊಂಬರಾಟ. ಏನು ದೊಂಬರಾಟ ಏನು ಮಾಡಿದೀವಿ ನಾವು? Yes, there could be some difference. So what does it matter to the administration? ಏನು ರಾಂಗ್ ಏನಿದೆ ನಾವು ಏನು ಅಡ್ಮಿನಿಸ್ಟ್ರೇಷನ್ ಏನು ರಾಂಗ್ ಆಗಿದೆ ರೀ? To the today proudly I can say Karnataka last five decades, ಕಳೆದ ಐದು ಶತಮಾನಗಳಲ್ಲಿ, ಐವತ್ತು ವರ್ಷಗಳಲ್ಲಿ Karnataka is number one G D P today. ಯಾವುದು ಬಿಜೆಪಿ ರೂಲ್ ಸ್ಟೇಟ್ ಇವತ್ತು ನಂಬರ್ ಒನ್ ಇದಾವೆ? ಗುಜರಾತ್ ನಂಬರ್ ಒನ್ ಇದೆಯಾ? ಗುಜರಾತ್ ಯಾವ್ದ್ರ ನಂಬರ್ ಒನ್ ಇದೆ? ಮಧ್ಯಪ್ರದೇಶ ಯಾವ್ದು ನಂಬರ್ ಒನ್ ಇದೆ? ಬಿಹಾರ್ ಯಾವ್ದು ನಂಬರ್ ಒನ್ ಇದೆ? ಬಿಜೆಪಿ ರೂಲ್ ಸ್ಟೇಟ್ಗಳು ಇಡೀ ಭಾರತ ದೇಶದಲ್ಲಿ ಇವತ್ತು ಯಾವುದೇ ರೀತಿಯಾದಂಥ.